ಇದು ಯಾವುದೇ ವಿದ್ಯಾರ್ಥಿನಿ, ಯಾವುದೇ ಹುಡುಗಿ ಈ ದೇಶದಲ್ಲಿ ಎಲ್ಲಿಯಾದರೂ ಹುಟ್ಟಿರಲಿ, ಯಾವ ಕಾಲದಲ್ಲಾದರೂ ಹುಟ್ಟಿರಲಿ, ಅನಿವಾರ್ಯವಾಗಿ ಅವಳು ಹಾದು ಹೋಗಬೇಕಾದ ಬೇರೆ ಬೇರೆ ಜೀವನದ ಸ್ಥಿತಿಗತಿಗಳು, ಬೇರೆ ಬೇರೆ ಸಂದರ್ಭಗಳು. ಒಬ್ಬರಾದರೂ ಇಲ್ಲ ಅಂತ ಹೇಳಿ ನೋಡೋಣ. ಹೌದು, ಶ್ರೇಷ್ಠ ವಿದ್ಯಾರ್ಥಿನಿ ಇಲ್ಲಿವರೆಗೆ ಪೂಜ್ಯರೆಲ್ಲ ಹೇಳಿದ್ದಾರೆ, ಸ್ವಾಮೀಜಿ ಹೇಳಿದರು, ಮಾತಾಜಿ ಹೇಳಿದರು, ಶ್ರೇಷ್ಠ ವಿದ್ಯಾರ್ಥಿನಿ ಆಗುವುದು ಹೇಗೆ, ಶ್ರೇಷ್ಠ ನೌಕರಸ್ಥೆ ಉದ್ಯೋಗಸ್ಥೆ ಆಗುವಂತಹದ್ದು ಹೇಗೆ. ಉದ್ಯೋಗಸ್ಥೆ ವಿಷಯಕ್ಕೆ ಬಂದರೆ ಹುಡುಗ ಅಥವಾ ಯುವಕ, ನೀವು ನಿಮಗಿಬ್ಬರಿಗೂ ಏನೂ ಡಿಫ್ರೆನ್ಸ್ ಇಲ್ಲ. ಅವನು ಹೇಗೆ ಯಾವ ರೀತಿಯಲ್ಲಿ ಎಫಿಷಿಯನ್ಸಿ ತೋರಿಸ್ಬೇಕಾಗುತ್ತೋ, ಆನೆಸ್ಟಾಗಿ ಕೆಲಸ ಮಾಡಬೇಕಾಗುತ್ತೋ, ಇಂಟಿಗ್ರಿಟಿ ತೋರಿಸ್ಬೇಕಾಗುತ್ತೋ, ಅದನ್ನೆಲ್ಲ ನೀವು ಕೂಡ ತೋರಿಸಲೇಬೇಕು. ವಿದ್ಯಾರ್ಥಿಯಾಗಿದ್ದಾಗಲೂ ಕೂಡ ನಿಮಗೂ ಅವ್ರಿಗೂ ಏನೂ ಡಿಫ್ರೆನ್ಸ್ ಇರಲಿಲ್ಲ, ಉದ್ಯೋಗಸ್ಥೆಯಾದಾಗಲೂ ಏನೂ ಡಿಫ್ರೆನ್ಸ್ ಇರೋದಿಲ್ಲ, ವಿದ್ಯಾರ್ಥಿನಿಯಾದಾಗಲೂ ಕೂಡ ಡಿಫ್ರೆನ್ಸ್ ಇರೋದಿಲ್ಲ. ಓದುವ ವಿಷಯಕ್ಕೆ ಬಂದರೆ, ಜ್ಞಾನದ ವಿಷಯಕ್ಕೆ ಬಂದರೆ ಈ ಎರಡೂ ಭಾಗಗಳಲ್ಲಿ ಏನು ವ್ಯತ್ಯಾಸ ಇರೋದಿಲ್ಲ. ಬರುವಂತಹ ವ್ಯತ್ಯಾಸ, ಸ್ಪಷ್ಟವಾಗಿ ಕಾಣುವಂತಹ ವ್ಯತ್ಯಾಸ ಯಾವಾಗ ಅಂತಂದರೆ ಗೃಹವನ್ನು ಪ್ರವೇಶ ಮಾಡಿದಾಗ, ಫ್ಯಾಮಿಲಿ ಲೈಫ್ ಅದಕ್ಕೆ ಎಂಟರ್ ಆದಾಗ. ಇವತ್ತು 90% ವಿದ್ಯಾರ್ಥಿನಿಯರಿಗೆ ಎಜುಕೇಷನ್ನಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಸ್ಟಡೀಸ್ ಬಗ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ತಂದೆಗೆ ಶ್ರೇಷ್ಠ ಮಗಳಾಗಿ ಕೀರ್ತಿಯನ್ನು ತರುವಂತಹ ಮಗಳಾಗೋದಕ್ಕೆ ಅದರಲ್ಲೂ ಕೂಡ ಬಹಳಷ್ಟು ಅಕಾಡೆಮಿಕ್ ಆಸ್ಪೆಕ್ಟಲ್ಲಿ ಪ್ರಾಬ್ಲಮ್ ಇಲ್ಲ. ಬೇರೆ ಯಾವುದೋ ಕೆಲವು ಆಸ್ಪೆಕ್ಟ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ಪರಿಹಾರವೇನು ಅಂತ ಈಗಾಗಲೇ ಉಪನ್ಯಾಸಕರು ನಿಮಗೆ ಹೇಳಿದ್ದಾರೆ. ಹೇಗೆ ಚಾರಿತ್ರ್ಯ ಶಕ್ತಿ ಅದು ಬಹಳ ಮುಖ್ಯವಾಗುತ್ತೆ ಜೀವನದಲ್ಲಿ. If wealth is lost, nothing is lost, health is lost, perhaps something is lost, and when character is lost, everything is lost ಅನ್ನೋ ವಿಷಯದಲ್ಲಿ ಸಾಕಷ್ಟು ಒತ್ತು ಕೊಟ್ಟು ಈಗಾಗಲೇ ಮಾತಾಡಿದ್ದಾರೆ. ಇನ್ನು ಮುಂದೆ ಬರುವಂತಹದ್ದು ಉದ್ಯೋಗಸ್ಥೆಯಾಗಿಯೂ ಕೂಡ ಎಷ್ಟೋ ಜನ ladies they are not coming across any problem, ಜೆಂಟ್ಸ್ಗಿಂತಲೂ ಮುಂದೆ ಇದ್ದಾರೆ. Where a lady is utterly failing, miserably failing is as a family person. ಇದನ್ನು ಹೇಳೋದಕ್ಕೆ ಹೊರಟ್ರೆ ಮುಖ ಕಿವುಚ್ತಾರೆ. ಈಗ ನಮಗೆ ಮಾರ್ಕ್ಸ್ ಜಾಸ್ತಿ ಬರೋದು ಹೇಗೆ ಅಂತ ಹೇಳೋದು ಬಿಟ್ಟು, ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಸೆಲೆಕ್ಟ್ ಆಗೋದು ಹೇಗೆ ಅನ್ನುವಂಥದ್ದು ಹೇಳಿಬಿಟ್ಟು ಈಗಲೇ ಯಾಕೆ, ಈಗಲೇ ಯಾಕೆ ಅಂತಂದ್ರೆ ನಿಮ್ಮ ಫ್ಯಾಮಿಲಿ ಲೈಫ್ನ ಡೀಟೇಲ್ಸ್ಗೆ ನಾನು ಹೋಗ್ತಾ ಇಲ್ಲ. ಆದ್ದರಿಂದ ಯಾವುದು ನೀವು LKG ವಿದ್ಯಾರ್ಥಿಯಾಗಿದ್ದಾಗಿಂದ ಹಿಡಿದು ಕೊನೆ ದಿನದವರೆಗೂ ನೀವು ಯಾವುದನ್ನು ಬೆಳೆಸ್ಕೊಳ್ಬೇಕಾಗಿತ್ತೋ ಅದನ್ನ ಹೆಚ್ಚು ನೀವು ಬಳಸೋದು ಎಲ್ಲಿ ಅಂತಂದ್ರೆ ಗೃಹಿಣಿಯಾದಾಗ, ರೆಸ್ಪಾನ್ಸಿಬಲ್ ಪರ್ಸನ್ ಆದಾಗ. ಇದರ ಮಹತ್ವ ಏನು ಅನ್ನುವಂತಹದ್ದು ಒಂದು ವಾಕ್ಯವೂ ನಿಮಗೆಲ್ಲೂ ತಿಳಿಸಲ್ಲ, ಒಂದು ಪುಟವೂ ಎಲ್ಲೂ ತಿಳಿಸಲ್ಲ. ಆದರೆ ನೆನಪಿಟ್ಕೊಳ್ಳಿ, a lady 99% of her success as a lady or her failure as a lady is in this particular department.
As a student ನಿಮ್ಮ ಸಕ್ಸಸ್ ಎಲ್ಲಿದೆ? No lady who has ever got gold medal will be considered a lady if she fails here. ಗೃಹಿಣಿ ಆದಾಗ ನೀವು ಫೇಲ್ ಆದರೆ ನಿಮ್ಮ ಗೋಲ್ಡ್ ಮೆಡಲ್ಗಳನ್ನು ತಿಪ್ಪೆಗೆ ಬಿಸಾಕ್ತಾರೆ. ನೀವು ಎಲ್ಲೋ ಒಂದು ಕಡೆ TCSನಲ್ಲೋ ಆ್ಯಪಲ್ನಲ್ಲೋ ಮೈಕ್ರೋಸಾಫ್ಟ್ನಲ್ಲೋ ಬೆಸ್ಟ್ ವರ್ಕರ್ ಅಂತ ಹೆಸರು ಪಡ್ಕೊಂಡಿದ್ರು, ಗೃಹಿಣಿಯಾಗಿ ನೀವೇನಾದರೂ ಫೇಲ್ ಆದರೆ ಆ ಮೆಡಲನ್ನು, ಆ ಅವಾರ್ಡನ್ನು ತಿಪ್ಪೆಗೆ ಬಿಸಾಕ್ತಾರೆ. ಸಮಾಜದಲ್ಲಿ you will not have an iota of respect or recognition or honour. A lady's ultimate final success or failure is around how well she has trained herself as the pillar of a family, the backbone of a family. ಇಲ್ಲಿ ವಿದ್ಯಾರ್ಥಿ ಜೀವನದಲ್ಲಿ ನೀವು ಕಲಿಯದೆ ಇದ್ದುದರಿಂದ 99% of girls are utter failures, they are miserable failures. ಅದಕ್ಕೆ ಅವ್ರು ಕಂಡುಕೊಂಡಿರ್ತಕ್ಕಂಥ ಉಪಾಯ ಏನು? Say good bye to all these people, take away your husband and have a life outside. Take good bye to all these people. Okay, say good bye to all those people. You know how much thereby you are losing. ಇವೆಲ್ಲವನ್ನೂ ಕೂಡ ಯಾವುದೋ ಒಂದು ಕ್ವಾರ್ಟರ್ನಲ್ಲಿ, ಎಲ್ಲೋ ಒಂದು ಸೆಕ್ಟರ್ನಲ್ಲಿ ನಿಮಗೆ ನಿಮ್ಮ ಇಡೀ ಲೈಫನ್ನೇ ಒಂದು ಚಿತ್ರ ಕೊಟ್ಟು ನಿಮ್ಮ ಜೀವನದ ಇಲ್ಲಿ ಇಂಥ ಗುಣಗಳು ಸಾಮರ್ಥ್ಯಗಳು ಬೇಕಾಗುತ್ತವೆ, ನಿಮ್ಮ ಜೀವನದ ಇಲ್ಲಿ ಇಂಥ ಗುಣಗಳು ಸಾಮರ್ಥ್ಯಗಳು ಬೇಕಾಗುತ್ತವೆ, ಇಲ್ಲಿ ಇಂಥ ಗುಣ, ಇದೆಲ್ಲ ಸಮಗ್ರವಾದ ಒಂದು ಚಿತ್ರ, ಸಮಗ್ರವಾದ ಜ್ಞಾನ ನಿಮಗೆ ಕೊಡಬೇಕಾಗಿತ್ತು. ಅರ್ಥಪೂರ್ಣವಾದ ಶಿಕ್ಷಣ, ಸಮಗ್ರವಾದ ಈ ಜ್ಞಾನವನ್ನು ಕೊಡಬೇಕಾಗಿತ್ತು. ಇದೆಲ್ಲವೂ ಇಲ್ಲದೆ ಇವತ್ತು ಎಷ್ಟೋ ಜನ ಲೇಡೀಸು ಸ್ವಲ್ಪ ಮಟ್ಟಿಗೆ ಪಶ್ಚಾತ್ತಾಪ, ಬಹಳಷ್ಟು ಜನರು ಗೊತ್ತೇ ಇಲ್ಲ ಎಲ್ಲಿ ಅವರು ಫೇಲ್ ಆಗ್ತಾ ಇದ್ದಾರೆ ಅಂತ ಗೊತ್ತೇ ಇಲ್ಲ. ಕೆಲವಷ್ಟು ಹಿಡಿಯಷ್ಟು ಜನರಿಗೆ ಸ್ವಲ್ಪ ಪಶ್ಚಾತ್ತಾಪವಾಗಿ ಮಕ್ಕಳನ್ನ ಆ ಕಡೆ ರೆಸಿಡೆನ್ಷಿಯಲ್ ಸ್ಕೂಲು, ಈ ಕಡೆ ಮತ್ತೊಂದು ಮಗದೊಂದು ಏನೋ ಮಾಡೋದಕ್ಕೆ ಹೊರಟಿದ್ದಾರೆ. ಅದರೆಲ್ಲ ಅಂಥ ಪ್ರಯೋಜನವೇನೋ ಆಗ್ತಾ ಇಲ್ಲ. ರಿಸಲ್ಟ್ ಏನಾಗಿದೆ ಇದರಿಂದ? ರಿಸಲ್ಟ್ ಏನಾಗಿದೆ ಅಂತಂದ್ರೆ, ಮನುಷ್ಯನಿಗೆ ಜೀವನದ, ಮನುಷ್ಯನಿಗೆ ಅಂದರೆ ನೀವು ಹೇಗೆ ನಿಮ್ಮ ಮನೆಯಲ್ಲಿ ಹುಟ್ಟಿದ್ರೋ, ಒಂದು ತಂದೆ ತಾಯಿ ಮನೆಯಲ್ಲಿ ನೀವೇ ಹೇಗೆ ಹುಟ್ಟಿದ್ರೋ, ನಿಮಗೆ ಹೇಗೆ ಜೀವನದ ನಿಜವಾಗಲೂ ಸುಖ ಯಾವುದು, ಯಶಸ್ಸು ಯಾವುದು, ಪರ್ಫೆಕ್ಷನ್ ಯಾವುದು, ಶ್ರೇಷ್ಠತೆ ಯಾವುದು ಅನ್ನೋ ಕನಿಷ್ಠ ಕಲ್ಪನೆ ನಿಮಗೆ ಹೇಗೆ ಇಲ್ಲವೋ ಹಾಗೆ ನಾಳೆ ನೀವೊಂದು ಮನೆ ಮಾಡಿದಾಗ ನಿಮ್ಮ ಮನೆಯಲ್ಲಿ ಉದ್ಭವಿಸುವ ಮಕ್ಕಳಿಗೂ ಕೂಡ ಈ ಕನಿಷ್ಠ ಕಲ್ಪನೆ ಇಲ್ಲದೆ ಇಡೀ ಸಮಾಜ ಜೀವನದ ಪ್ರಮುಖವಾದ ಅಂಶಗಳ ಬಗ್ಗೆ ಕನಿಷ್ಠ ಕಲ್ಪನೆಯೂ ಇಲ್ಲದ, ಆದರೆ ಬೇಕಾದಷ್ಟು ಡಿಗ್ರಿಗಳನ್ನು ಪಡ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳಿಂದ ತುಂಬುವುದರಿಂದ ಈ ದೇಶದಲ್ಲಿ ಬೇಕಾದಷ್ಟು ಜನ ಡಿಗ್ರಿ ಹೋಲ್ಡರ್ಸ್ ಇದ್ದಾರೆ. ಆದರೆ ದೇಶ ಒಂದು ಕೊಂಪೆಯಾಗಿದೆ, ಒಂದು ತಿಪ್ಪೆ ಗುಂಡಿಯಾಗಿದೆ, ಒಂದು ಕೊಂಪೆಯಾಗಿದೆ ಈ ದೇಶ, ಒಂದು ತಿಪ್ಪೆ ಗುಂಡಿಯಾಗಿದೆ. ಯಾವುದರಲ್ಲೂ ನಾವು ಬೇರೆ ದೇಶದವರ ಮುಂದೆ ಹೆಮ್ಮೆಯಿಂದ ಮಾತನಾಡುವ ಯೋಗ್ಯತೆ ನಮಗೆ ಇಲ್ಲ. ಒಂದು ಸಣ್ಣ ಸಮಸ್ಯೆಯನ್ನು ನಾವು ಪರಿಹರಿಸಿಕೊಳ್ಳಲಾರೆವು. ಯಾವುದು ಒಳಿತು ಯಾವುದು ಕೆಡುಕು ಅನ್ನೋ ಕನಿಷ್ಠ ಪ್ರಜ್ಞೆಯೂ ಕೂಡ ನಮಗಿಲ್ಲದೆ ನಾವು ಬದುಕ್ತಾ ಇದ್ದೇವೆ.
ನೋಡಿದ್ರು? ಇದಕ್ಕೆಲ್ಲ ಕಾರಣ ನೆನ್ಪಿಟ್ಕೊಳ್ಳಿ. ಇದಕ್ಕೆಲ್ಲ ಕಾರಣ 90% the lady in the society, the lady in the society, a university girl, a ಯುವತಿ, ಒಬ್ಬಳು ಯುವತಿ, ಒಬ್ಬಳು ವಿದ್ಯಾರ್ಥಿನಿ. ಇದನ್ನೆಲ್ಲ ಕಂಡು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಅತ್ಯಂತ ಮುಂದುವರೆದ ಅಮೆರಿಕ ದೇಶ, ತಿಪ್ಪೆಯಂತೆ ಕೊಂಪೆಯಂತೆ ಬದುಕ್ತಾ ಇರತಕ್ಕಂಥ ನನ್ನ ದೇಶ, ಇವೆರಡೂ ಕೂಡ ಅದು ಮುಂದುವರಿಯುವುದಕ್ಕೆ ಇದು ಹಾಳಾಗುವುದಕ್ಕೆ ಎಲ್ಲಿ ವ್ಯತ್ಯಾಸ ಇದೆ ಅಂತ ನಾನು ಕಂಡುಕೊಂಡೆ. ಎಲ್ಲ ಕಡೆಯೂ ಇವೆರಡನ್ನೂ ಕಂಪೇರ್ ಮಾಡಿ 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 ಕಂಡುಕೊಂಡೆ. ನನಗೆ ಕಂಡಂಥ ಡಿಫ್ರೆನ್ಸ್ ಏನು ಅಂತಂದ್ರೆ, ಜನಸಾಮಾನ್ಯರ ಸ್ಥಿತಿಗತಿಗಳು ಮತ್ತು ಸ್ತ್ರೀಯರ ಸ್ಥಿತಿಗತಿಗಳು. ನೀವು ಸ್ತ್ರೀಯರು, ಜನಸಾಮಾನ್ಯರ ವಿಚಾರ ಆಮೇಲೆ ಬಿಡೋಣ. ಸ್ತ್ರೀ, ಪಾಶ್ಚಿಮಾತ್ಯ ಸ್ತ್ರೀ ಮತ್ತು ಭಾರತೀಯ ಸ್ತ್ರೀ, ಇವರಿಬ್ಬರಿಗೂ ಎಲ್ಲಿ ಡಿಫರೆನ್ಸ್ ಬರುತ್ತೆ ಅಂತಂದ್ರೆ, ಸ್ವಾಮಿ ವಿವೇಕಾನಂದರಿಗೆ ಅಮೆರಿಕನ್ ಸ್ತ್ರೀ ಯಾವ ಮಟ್ಟಕ್ಕೆ ಪ್ರಭಾವ ಬೀರಿರ್ತಾಳೆ ಅಂತಂದ್ರೆ, ವಿವೇಕಾನಂದರು ಹೇಳ್ತಾರೆ, ಮುಂದೆ ನನಗೆ ಒಂದು ಜನ್ಮ ಬರೋದೇ ಆದರೆ ನಾನೊಬ್ಬ ಅಮೆರಿಕನ್ ವಿಮೆನ್ ಆಗುವುದಕ್ಕೆ ಇಷ್ಟಪಡ್ತೇನೆ. ಹಾಗಾದರೆ ಅಮೆರಿಕನ್ ವಿಮೆನ್ನಲ್ಲಿ ಏನಿದೆ ಅಂತಹದ್ದು? ಏನಿದೆ ಅಂತಹದ್ದು? ಅದ್ಭುತವಾದ ಒಂದು ಎಫಿಷಿಯನ್ಸಿ, ಯಾವುದನ್ನೂ ಕೂಡ ಚೆನ್ನಾಗಿ ಅದ್ಭುತವಾಗಿ ಮಾಡುವಂತಹ ಒಂದು ಕಾರ್ಯದಕ್ಷತೆ. ಕಾರ್ಯದಕ್ಷತೆ ಅಂತ ನೆನಪಿಟ್ಕೊಳ್ಳಿ. ಎಲ್ಲಿಯಾದರೂ ಸಮಾಜದಲ್ಲಿ ಒಂದು ಕೊರತೆ ಇದ್ರೆ ಅದಕ್ಕೆ ತಕ್ಷಣ ಸ್ಪಂದಿಸುವಂತಹ ಸ್ಪಂದನಶೀಲತೆ. ಒಂದೊಂದೇ ಹೋಗಬೇಕು. ಎಲ್ಲಿಯಾದರೂ ಒಂದು ಸ್ವಲ್ಪ ತೊಂದರೆ ಇದ್ರೆ ಅದಕ್ಕೆ ತಕ್ಷಣವೇ ಸ್ಪಂದಿಸುವಂತಹ ಸ್ಪಂದನಶೀಲತೆ. ತನ್ನ ಒಳಿತನ್ನೇ ಬೇಕಾದರೆ ಬಲಿಕೊಟ್ಟು, ಒಳಿತನ್ನೇ ಬಲಿಕೊಟ್ಟು ಇನ್ನೊಬ್ಬರ ಒಂದು ಸಹಾಯಕ್ಕೆ ಧಾವಿಸುವಂತಹ, ಇನ್ನೊಬ್ಬರ ಸಹಾಯಕ್ಕಾಗಿ ಓಡಿ ಬರುವಂತಹ ಒಂದು ಹೃದಯವಂತಿಕೆ. ಮತ್ತು ಒಂದು ಸ್ವಲ್ಪವೂ ವ್ಯತ್ಯಾಸವಿಲ್ಲದೆ, ಇವನು ಬೇರೆ ದೇಶದವನು, ಇವನು ನನ್ನ ದೇಶದವನು ಅನ್ನುವ ಸ್ವಲ್ಪವೂ ವ್ಯತ್ಯಾಸವಿಲ್ಲದೆ ಎಲ್ಲಿ ಉತ್ತಮವಾದ ಏನಿದೆಯೋ ಅದನ್ನೆಲ್ಲವನ್ನೂ ಕೂಡ ನಾವು ಹೀರಿಕೊಳ್ಳಬೇಕು ಅನ್ನುವಂಥ ಅದ್ಭುತವಾದ ಸದ್ಗುಣ. ಸಮಾಜದಲ್ಲಿ ಯಾರು ಹಾಳಾಗಿ ಹೋಗಿದ್ದಾರೋ, ಹಾಳಾಗಿ ಹೋಗಲಿ ಅವನ ಹಣೆ ಬರಹ ಅಷ್ಟೇ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂಡದೆ ಅವ್ರನ್ನೆಲ್ಲ ಏನಾದರೂ ಮಾಡಿ ತಿದ್ದಲೇಬೇಕು ಅಂತ ತಿದ್ದುವುದಕ್ಕೆ ಒಂದು ಹಠ, ತಿದ್ದುವುದಕ್ಕೆ ಪ್ರಾಮಾಣಿಕವಾದ ಆ ಯಾವುದೋ ಕಾರ್ಯದಲ್ಲಿ ಭಾಗವಹಿಸುವುದು. ಅಷ್ಟೇ ಅಲ್ಲ, ವಿಶಾಲವಾದ ದೃಷ್ಟಿಕೋನ, ವಿಶಾಲವಾದ ದೃಷ್ಟಿಕೋನ. ಪುರುಷನನ್ನ ಎಂದಿಗೂ ಕೂಡ ಸೋಮಾರಿಯಾಗಿ ಕುಳಿತುಕೊಳ್ಳುವುದಕ್ಕೆ ಬಿಡದೆ, ಒಬ್ಬ ಪುರುಷನಿಂದ ಯಾರಿಗಾದರೂ ತೊಂದರೆ ಆಗ್ತಾ ಇದ್ರೆ ಆ ಪುರುಷನಿಗೆ ಛೀಮಾರಿ ಹಾಕುವುದು, ಅವನು ಸೋಮಾರಿಯಾಗಿ ಕುಳಿತುಕೊಳ್ಳೋದಕ್ಕೆ ಬಿಡೋದಿಲ್ಲ, ಅವನಿಗೆ ಛೀಮಾರಿ ಹಾಕುವುದು, ಅವನ ತಪ್ಪನ್ನು ಹೇಳಿ ತೋರಿಸಿಕೊಡುವುದು ಮತ್ತು ಅವನ ತಪ್ಪನ್ನು ಎಲ್ಲರ ಗಮನಕ್ಕೆ ತರುವಂತಹದ್ದು ಈ ಅದ್ಭುತವಾದ ಸಾಮಾಜಿಕ ಪ್ರಜ್ಞೆ.
ಇದೆಲ್ಲವನ್ನು ಅಮೆರಿಕನ್ ಸ್ತ್ರೀಯರಲ್ಲಿ ಸ್ವಾಮಿ ವಿವೇಕಾನಂದರು ಕಂಡುಕೊಂಡ್ರು. ಕಂಡುಕೊಂಡು ಅವ್ರಿಗೆ ಅನಿಸಿದ್ದೇನು ಅಂದರೆ, ಇದು ಒಂದೂ ನಮ್ಮ ಭಾರತೀಯ ಸ್ತ್ರೀಯಲ್ಲಿ ಇವತ್ತಿಲ್ಲ, ಇದರ ಈ ಒಂದು ಗುಣವೂ ಇವತ್ತು ನಮ್ಮ ಭಾರತೀಯ ಸ್ತ್ರೀನಲ್ಲಿ ಇಲ್ಲ. ಬಹುಶಃ ಇದ್ರೆ ವರ್ಕ್ ಪ್ಲೇಸ್ನಲ್ಲಿ ಎಫಿಷಿಯನ್ಸಿ ಅದೊಂದಿರಬಹುದು. ಇನ್ನು ಯಾವುದ್ಯಾವುದೋ ಇತ್ತಲ್ಲ ಬೇರೆ, ನಾನು ನಾಲ್ಕಾರು ಹೇಳಿದೆ, ನನಗೆ ನೆನಪಿಲ್ಲ, ನಾಲ್ಕಾರು ಹೇಳಿದ್ನಲ್ಲ, ಇದು ಯಾವುದೂ ಭಾರತೀಯ ಸ್ತ್ರೀಯಲ್ಲಿಲ್ಲ.